ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಗದ್ಯಪಾಠ ವ್ಯಾಘ್ರಗೀತೆ ಈ ಪಾಠದ ಎಂಟು ಹತ್ತು ವಾಕ್ಯಗಳ ಪ್ರಶ್ನೋತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಮೂರ್ತಿರಾಯರ ದೃಷ್ಟಿಯಲ್ಲಿ ಹುಲಿಯು ಬೇಟೆಯಾಡುವ ಬಗೆಯನ್ನು ವಿವರಿಸಿ. ಉತ್ತರ, ಹುಲಿಗಳು ಸಾಮಾನ್ಯವಾಗಿ ದಿನವೆಲ್ಲ ನಿದ್ದೆ ಮಾಡುತ್ತಾ ಹೊಟ್ಟೆ ಬರಿದಾಗಿದೆ ಎಂದು ಭಾಸವಾದಾಗ ಆಹಾರವನ್ನರಸಿ ಹೊರಡುತ್ತವೆ. ಆಹಾರಕ್ಕಾಗಿ ಮಾತ್ರ ಅವು ಬೇಟೆಯಾಡುತ್ತವೆ. ಹಸಿವಾಗಿರದಿದ್ದರೆ ಅವು ಪ್ರಾಣಿಗಳನ್ನು ಕೊಲ್ಲುವುದಿಲ್ಲ. ಅವು ಬೇಟೆಯಾಡಲು ಹೊರಟಾಗ ಅವುಗಳ ಮೂಗು ಚುರುಕಾಗಿ ಬೇಟೆಯ ವಾಸನೆಯನ್ನು ಗ್ರಹಿಸಿ ಆ ಜಾಡು ಹಿಡಿದು ನಡೆಯುತ್ತವೆ. ಆ ಪ್ರಾಣಿ ಎದುರಾದರೆ ಅದರ ಮೇಲೆ ಹಾರಿ ಕೊಲ್ಲುತ್ತದೆ. ಆ ಪ್ರಾಣಿಯೇನಾದರೂ ಅಭಿಮುಖವಾಗಿರದೆ ಅದರ ಕಡೆ ಬೆನ್ನು ತಿರುಗಿಸಿ ನಡೆಯುತ್ತಿದ್ದರೆ ಹಿಂದಿನಿಂದ ಅದರ ಮೇಲೆ ಹಾರಿ ಕೊಲ್ಲುವುದಿಲ್ಲ. ಬೆಕ್ಕಿನಂತೆ ದೇಹವನ್ನು ಹುದುಗಿಸಿಕೊಂಡು ಮೆಲ್ಲ ಮೆಲ್ಲನೆ ಹಿಂಬಾಲಿಸಿ ಒಮ್ಮೆಲೇ ನೆಗೆದು ಕೊಲ್ಲುತ್ತದೆ. ಹೀಗೆ ಹುಲಿಯು ತನ್ನ ಧರ್ಮಶ್ರದ್ಧೆಯಿಂದ ಶತ್ರುವನ್ನಾದರೂ ಸರಿಯೇ ಅದು ಬೆನ್ನು ತಿರುಗಿಸಿರುವಾಗ ಹಿಂದಿನಿಂದ ಹುಲಿಯು ಮೇಲೆ ಬೀಳುವುದಿಲ್ಲ ಎಂದು ಮೂರ್ತಿರಾಯರು ಹುಲಿಯ ಬೇಟೆಯಾಡುವ ಬಗೆಯನ್ನು ವಿವರಿಸಿದ್ದಾರೆ. ಎರಡನೆಯ ಪ್ರಶ್ನೆ, ಶಾನುಭೋಗರನ್ನು ರಕ್ಷಿಸಿದುದು ಖಿರ್ದಿ ಪುಸ್ತಕವೇ, ಹುಲಿಯ ಧರ್ಮವೇ? ಸಮರ್ಥನೆಯೊಂದಿಗೆ ವಿವರಿಸಿ. ಉತ್ತರ, ಹುಲಿಯು ಶಾನುಭೋಗರನ್ನು ಕಂಡ ಕೂಡಲೇ ಅದು ಅವರ ಮೇಲೆ ಹಾರಿ ಕೊಲ್ಲಬಹುದಾಗಿತ್ತು. ಆದರೆ ಅವರು ಹುಲಿಗೆ ಬೆನ್ನು ಹಾಕಿ ನಡೆಯುತ್ತಿದ್ದರು. ಹಿಂದಿನಿಂದ ಕೊಲ್ಲಬಾರದು ಎನ್ನುವುದು ಹುಲಿಯ ಬೇಟೆಯ ಧರ್ಮವಾಗಿತ್ತು. ಆದ್ದರಿಂದ ಅದು ಬೆಕ್ಕಿನಂತೆ ದೇಹವನ್ನು ಹುದುಗಿಸಿಕೊಂಡು ಮೆಲ್ಲ ಮೆಲ್ಲನೆ ಅವರನ್ನು ಹಿಂಬಾಲಿಸಿ ಒಮ್ಮೆಲೆ ಅವರ ಮುಂದಕ್ಕೆ ನೆಗೆದು ತಿರುಗಿ ಅವರ ಮೇಲೆ ಬೀಳಬೇಕು ಎಂದು ನಿರ್ಧರಿಸಿತು. ಅದೇ ರೀತಿ ಪ್ರಯತ್ನಿಸಿತು. ಆದರೆ ಅದನ್ನರಿತ ಶಾನುಭೋಗರು ಅದು ನೆಗೆಯುವಷ್ಟರಲ್ಲಿ ತಿರುಗಿದ್ದರು. ಹುಲಿಯು ಬಾರಿ ಬಾರಿ ಪ್ರಯತ್ನಿಸಿದರೂ ಅವರ ಬೆನ್ನು ಹೊರತು ಮುಖದರ್ಶನವಾಗಲಿಲ್ಲ. ಹೀಗೆ ಅನೇಕ ಬಾರಿ ಪ್ರಯತ್ನಿಸಿ ಸೋತ ಹುಲಿಗೆ ಒಂದು ಕಡೆ ಹಸಿವು, ಇನ್ನೊಂದು ಕಡೆ ಇತರ ಹುಲಿಗಳೆದುರಿಗೆ ತನ್ನ ಗೌರವ ಎಷ್ಟಕ್ಕೆ ನಿಂತೀತು ಎಂಬ ಸ್ವಾಭಿಮಾನದ ಭಯದಿಂದ ಧರ್ಮವನ್ನು ಮೀರಿ ಅವರನ್ನು ಕೊಂದು ತಿನ್ನುವ ಮನಸ್ಸಾಯಿತು.
ಆದರೂ ಅದು ತನ್ನ ಧರ್ಮದಲ್ಲಿಯೇ ನಡೆದು ಸಾಯುವುದು ಶ್ರೇಯಸ್ಕರ ಎಂದು ಅರಿತು ಮತ್ತೆ ಮತ್ತೆ ಅವರ ಮುಂದಕ್ಕೆ ಬರಲು ಪ್ರಯತ್ನಿಸಿತು. ಶಾನುಭೋಗರು ಕಿರ್ದಿ ಪುಸ್ತಕದಿಂದ ಅದಕ್ಕೆ ಹೊಡೆದು ಓಡಿ ಹೋಗುವಾಗ ಎಡವಿ ಬಿದ್ದರು. ಆಗ ಸುಲಭವಾಗಿ ಹುಲಿ ಅವರನ್ನು ಕೊಲ್ಲಬಹುದಾಗಿತ್ತು. ಆದರೆ ಆಗಲೂ ಅವರು ಬೆನ್ನು ಮೇಲಾಗಿ ಬಿದ್ದುದರಿಂದ ಹುಲಿ ಅವರನ್ನು ಕೊಲ್ಲದೆ ಬಿಟ್ಟಿತು. ಹೀಗಾಗಿ ಹುಲಿಯ ಧರ್ಮವೇ ಶಾನುಭೋಗರನ್ನು ರಕ್ಷಿಸಿದ್ದಲ್ಲದೆ ಕಿರ್ದಿ ಪುಸ್ತಕ ಅಲ್ಲ ಎನ್ನಬಹುದು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಅನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.